C M Siddaramaiah ವಿರುದ್ಧ ಮೂಡ ಅಕ್ರಮ ಆರೋಪ ಇವತ್ತು ಕೋರ್ಟ್ಗೆ ಲೋಕಾಯುಕ್ತ ರಿಪೋರ್ಟ್ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ. ವರದಿ ಅಂತಿಮಗೊಳಿಸಿರುವಂತಹ ಲೋಕಾಯುಕ್ತ ಹಿರಿಯ ಅಧಿಕಾರಿಗಳು ಕಾನೂನು ಸಲಹೆಗಾರರ ಜೊತೆ ಚರ್ಚಿಸಿ ರಿಪೋರ್ಟ್ ಅನ್ನ ರೆಡಿ ಮಾಡಿದ್ದು. ಮೈಸೂರು ಲೋಕಾಯುಕ್ತ ಎಸ್ ಪಿ ಉದೇಶ್ ಅವರಿಂದ ವರದಿ ಸಲ್ಲಿಕೆ ಆಗುತ್ತೆ. ಹೈಕೋರ್ಟ್ ನೀಡಿದ್ದ ತಡೆ ತೆರವು ಹಿನ್ನೆಲೆ ವರದಿ ಸಲ್ಲಿಕೆಗೆ ಸಕಲ ರೀತಿಯಾದಂಥ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಸಾವಿರಾರು ಪುಟಗಳ ದಾಖಲೆಯ ಸಮೇತ ರಿಪೋರ್ಟ್ ಸಿದ್ಧಗೊಂಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಚಾರ್ಜ್ ಶೀಟ್ನಲ್ಲಿ ಸಿದ್ದರಾಮಯ್ಯ ಪ್ರಭಾವಕ್ಕೆ ಸಿಕ್ಕಿಲ್ವಾ ಸಾಕ್ಷಿ ಅನ್ನೋದೊಂದು ಕುತೂಹಲನೂ ಇದೆ, ಜೊತೆಗೆ ಪ್ರಶ್ನೆನೂ ಕೂಡ ಇದೆ. ಹೀಗಾಗಿ ಚಾರ್ಜ್ ಶೀಟ್ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರಿಗೆ ಕ್ಲೀನ್ ಚೀಟ್ ಏನಾದರೂ ಸಿಗುತ್ತಾ ಅಂತ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಸಲ್ಲಿಕೆ ಆಗಲಿದೆ ಇದೊಂದು ರಿಪೋರ್ಟ್. ಇವತ್ತಿಗೇನಾಗಬಹುದು ಅನ್ನುವಂಥ ಒಂದು ಕುತೂಹಲ ಇದೆ. ಚಾರ್ಜ್ ಶೀಟ್ನಲ್ಲಿ ಸಿದ್ದರಾಮಯ್ಯ ಪ್ರಭಾವ ಬೀರಿದ್ದಾರೆ ಅನ್ನೋದ್ರ ಬಗ್ಗೆ ಸಾಕ್ಷಿಗಳು ಸಿಕ್ಕಿದೆಯೋ ಅಥವಾ ಸಿಕ್ಕಿಲ್ವೋ, ಈ ಮುಖಾಂತರವಾಗಿ ಸಿದ್ದರಾಮಯ್ಯ ಮತ್ತು ಅವರ ಪತ್ನಿಗೆ ಒಂದು ಕ್ಲೀನ್ ಚಿಟ್ ಅನ್ನೋದು ಸಿಗುತ್ತಾ, ಏನಾಗಬಹುದು ಅನ್ನೋದು ಸಹಜವಾಗಿ ಇರುವಂಥ ಕುತೂಹಲ. ಅವರ ಅಭಿಮಾನಿಗಳಿಗೆ, ಕಾರ್ಯಕರ್ತರಿಗೆ ಎಲ್ರಿಗೂ ಇರುವಂಥ ಒಂದು ಕುತೂಹಲ ಇವತ್ತು ಏನಾಗಬಹುದು ಅನ್ನುವಂಥದ್ದು. ಸಿ ಎಂ ಸಿದ್ದರಾಮಯ್ಯ ವಿರುದ್ಧ ಏನು ಮೂಡ ಅಕ್ರಮ ಆರೋಪ ಕೇಳಿ ಬಂದಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆಗಳನ್ನೆಲ್ಲ ನಡೆಸಲಾಗಿದೆ. ಇವತ್ತು ಕೋರ್ಟ್ಗೆ ಲೋಕಾಯುಕ್ತ ರಿಪೋರ್ಟು ಸಲ್ಲಿಕೆ ಆಗುವಂಥ ಸಾಧ್ಯತೆ ಇದೆ. ಲೋಕಾಯುಕ್ತ ರಿಪೋರ್ಟ್ನಲ್ಲಿ ಏನಿದೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸಾಕಷ್ಟು ಜನರಿಗೆ ನೋಟಿಸ್ ಕೊಡಲಾಗಿತ್ತು, ವಿಚಾರಣೆಗೆ ಒಳಪಡಿಸಲಾಗಿತ್ತು. ಅದಾದ ನಂತರ ಒಂದು ಅಂತಿಮ ವರದಿಯನ್ನು ಸಿದ್ಧ ಮಾಡಿಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಈ ವರದಿಯಲ್ಲಿ ಏನಿದೆ ಅನ್ನೋದ್ರ ಮೇಲೆ ಈ ಕೇಸ್ ಹೇಗೆ ನಡೆದಿದೆ, ಕೇಸ್ನಲ್ಲಿ ಕೊನೆಯದಾಗಿ ಏನಾಗಿದೆ ಎಲ್ಲವೂ ಕೂಡ ಗೊತ್ತಾಗತ್ತೆ. ಮೈಸೂರು ಲೋಕಾಯುಕ್ತ ಎಸ್ ಪಿ ಉದೇಶ್ ಅವರಿಂದ ವರದಿಯನ್ನು ಸಲ್ಲಿಕೆ ಮಾಡುವಂಥ ಸಾಧ್ಯತೆಗಳು ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಹೈಕೋರ್ಟ್ ನೀಡಿದ್ದ ತಡೆ ತೆರವು ಹಿನ್ನೆಲೆಯಲ್ಲಿ ವರದಿ ಸಲ್ಲಿಕೆಗೆ ಸಕಲ ಸಿದ್ಧತೆಗಳನ್ನು, ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ. ಸೊ ಆ ರಿಪೋರ್ಟ್ ಏನು ಹೇಳುತ್ತೆ, ತನಿಖೆಯಲ್ಲಿ ಏನೆಲ್ಲ ಮಾಹಿತಿಗಳು ಸಿಕ್ಕಿದೆ, ಸಿದ್ದರಾಮಯ್ಯನವರು ಪ್ರಭಾವ ಬೀರಿದ್ದಾರೆ, ಸಿದ್ದರಾಮಯ್ಯನವರ ಪಾತ್ರ ಇದೆ ಅನ್ನೋದಕ್ಕೆ ಸಾಕ್ಷಿ ಸಿಕ್ಕಿದ್ಯಾ ಅಥವಾ ಯಾವುದೇ ರೀತಿಯಾದಂಥ ಸಾಕ್ಷಿ ಸಿಕ್ಕಿಲ್ವಾ, ಕ್ಲೀನ್ ಚೀಟ್ ಸಿಗುತ್ತಾ ಅಥವಾ ಸಂಕಷ್ಟ ಎದುರಾಗತ್ತಾ, ಸಹಜವಾಗಿರುವಂಥ ಪ್ರಶ್ನೆ. ನೋಡಬೇಕು ಏನೇನು ಬೆಳವಣಿಗೆ ಆಗತ್ತೆ ಈ ವಿಚಾರದಲ್ಲಿ. ನೋಡಿ, ಮೂಡ ಹಗರಣ ವಿಚಾರ ಸಾಕಷ್ಟು ಚರ್ಚೆಗಳಿಗೆ ಕಾರಣವಾಗಿತ್ತು, ರಾಜಕೀಯ ಆರೋಪ ಪ್ರತ್ಯಾರೋಪಗಳಿಗೂ ಕೂಡ ಕಾರಣವಾಗಿತ್ತು. ಇದೆಲ್ಲದರ ಬೆನ್ನಲ್ಲೇ ತನಿಖೆಗಳು ಕೂಡ ನಡೆದಿತ್ತು. ಒಂದಷ್ಟು ಅಧಿಕಾರಿಗಳಿಗೆ ಜೊತೆಗೆ ರಾಜಕೀಯ ನಾಯಕರುಗಳಿಗೂ ಕೂಡ ಮತ್ತು ಸಿದ್ದರಾಮಯ್ಯನವರ ಫ್ಯಾಮಿಲಿಯವ್ರಿಗೂ ಕೂಡ ನೋಟಿಸನ್ನು ಕೊಡಲಾಗಿತ್ತು, ವಿಚಾರಣೆಗೆ ಒಳಪಡಿಸಲಾಗಿತ್ತು.